ಏನಿದು sanchar saathi ಮೊಬೈಲ್ ಅಪ್ಲಿಕೇಷನ್? ಎಲ್ಲ ಸ್ಮಾರ್ಟ್ಫೋನ್ಗಳಲ್ಲೂ sanchar saathi ಅಪ್ಲಿಕೇಶನ್ ಅನ್ನು ಅಳವಡಿಕೆ ಮಾಡಬೇಕು ಅಂತ ಸರ್ಕಾರ ಹೇಳ್ತಾ ಇರೋದು ಯಾಕೆ? ಸಂಚಾರ ಸಾಥಿ ಅಪ್ಲಿಕೇಶನ್ನ ಕಾರ್ಯವೈಖರಿಗಳೇನು? ಸಂಚಾರ ಸಾಥಿ ಮೊಬೈಲ್ ಅಪ್ಲಿಕೇಶನ್ನಿಂದ ಜನರ ಖಾಸಗಿತನಕ್ಕೆ ಧಕ್ಕೆ ಉಂಟಾಗುತ್ತದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿಯೋಣ ನಮ್ಮ Ritam Kannadaದಲ್ಲಿ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಸ್ನೇಹಿತರೆ, ಇನ್ನು ಮುಂದೆ ಉತ್ಪಾದನೆಯಾಗುವಂತಹ ಸ್ಮಾರ್ಟ್ಫೋನ್ಗಳಲ್ಲಿ ಕೇಂದ್ರ ಸರ್ಕಾರದ ಟೆಲಿಕಾಂ ಇಲಾಖೆ ಅಭಿವೃದ್ಧಿಪಡಿಸಿರುವಂತಹ ಸಂಚಾರ ಸಾಥಿ ಅಪ್ಲಿಕೇಶನ್ ಅನ್ನು ಕಡ್ಡಾಯವಾಗಿ ಅಳವಡಿಸುವಂತೆ ಎಲ್ಲ ಮೊಬೈಲ್ ಉತ್ಪಾದನಾ ಕಂಪನಿಗಳಿಗೆ ಕೇಂದ್ರ ಸರ್ಕಾರದ ಟೆಲಿಕಾಂ ಇಲಾಖೆ ನಿರ್ದೇಶನವನ್ನ ನೀಡಿದೆ. ಈ ಸಂಚಾರ ಸಾಥಿ ಅಪ್ಲಿಕೇಶನ್ ಇನ್ಬಿಲ್ಟ್ ಇರುವಂತೆ ಮೊಬೈಲ್ ಕಂಪನಿಗಳು ಅಳವಡಿಕೆ ಮಾಡಬೇಕು ಅನ್ನೋದು ಈ ನಿರ್ದೇಶನದ ಹಿಂದಿರುವ ತಾತ್ಪರ್ಯ. ಹಾಗಾದ್ರೆ ಏನಿದು sanchar saathi ಅಪ್ಲಿಕೇಶನ್, ಏನಿದರ ಪ್ರಯೋಜನ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ಟೆಲಿಕಾಂ ಇಲಾಖೆ ಅಭಿವೃದ್ಧಿಪಡಿಸಿರುವಂತಹ ಭದ್ರತೆ ಮತ್ತು ಜಾಗೃತಿ ವೇದಿಕೆಯೇ sanchar saathi. ಇದು ಆ್ಯಪ್ ಮತ್ತು ವೆಬ್ ಪೋರ್ಟಲ್ಗಳ ಮುಖೇನ ಲಭ್ಯವಾಗುತ್ತೆ. ಗ್ರಾಹಕರು ತಮ್ಮ ಡಿಜಿಟಲ್ ಐಡೆಂಟಿಟಿಯನ್ನು ಕಾಪಾಡಿಕೊಳ್ಳಬೇಕು, ಶಂಕಾಸ್ಪದ ಚಟುವಟಿಕೆಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಬೇಕು ಮತ್ತು ಮೊಬೈಲ್ ಫೋನ್ಗಳ ಸುರಕ್ಷತೆಯನ್ನು ಕಾಯ್ದುಕೊಳ್ಳಬೇಕು ಅನ್ನೋದು ಸರ್ಕಾರದ ಸಂಚಾರ ಸಾಥಿ ಹಿಂದಿರುವಂತಹ ಮೂಲ ಉದ್ದೇಶ. ಟೆಲಿಕಾಂ ಸುರಕ್ಷೆ ಹಾಗೂ ಸೈಬರ್ ರಿಸ್ಕ್ಗಳ ಬಗ್ಗೆಯೂ ಕೂಡ ಎಚ್ಚರಿಸುವ ವೇದಿಕೆಯಾಗಿದೆ. ತನ್ಮೂಲಕ ಸೇವೆ, ಜಾಗೃತಿ ಎರಡನ್ನೂ ಗ್ರಾಹಕರಿಗೆ ನೀಡುವಂತಹ ವ್ಯವಸ್ಥೆಯಾಗಿದೆ. sanchar saathi app ಅನ್ನ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ಗಳಲ್ಲೂ ಕೂಡ ಡೌನ್ಲೋಡ್ ಅನ್ನ ಮಾಡಬಹುದು. sanchar saathi app ಪ್ರೀಲೋಡ್ ಯಾಕಾಗಿ? ಮೊಬೈಲ್ ಸಂಬಂಧಿತ ಅಪರಾಧಗಳ ವಿರುದ್ಧ ಹೋರಾಟದಲ್ಲಿ sanchar saathi ಈಗಾಗಲೇ ಯಶಸ್ವಿಯಾಗಿದೆ ಮತ್ತು ಉತ್ತಮ ಫಲಿತಾಂಶವನ್ನು ನೀಡಿದೆ. ಭಾರತದಲ್ಲಿ 1.2 ಬಿಲಿಯನ್ ಮೊಬೈಲ್ ಬಳಕೆದಾರರಿದ್ದಾರೆ ಮತ್ತು ಮೊಬೈಲ್ ವಂಚನೆ, ಮೊಬೈಲ್ ಕಳವು ಇತ್ಯಾದಿ ನಿರಂತರವಾದಂತಹ ಸಾಮಾನ್ಯ ಸಮಸ್ಯೆಗಳಾಗಿವೆ. ಇವುಗಳ ವಿರುದ್ಧ ಹೋರಾಟದಲ್ಲಿ ಸಂಚಾರ ಸಾಥಿ ಯಶಸ್ಸನ್ನ ಕಂಡಿದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಅನುಷ್ಠಾನಕ್ಕೆ ಬಂದ ನಂತರದಲ್ಲಿ ಕಳವಾದ 7 ಲಕ್ಷಕ್ಕೂ ಅಧಿಕ ಮೊಬೈಲ್ ಫೋನುಗಳನ್ನು ಸಂಚಾರ ಸಾಥಿ ಪತ್ತೆ ಮಾಡಿದೆ. ಈ ಪೈಕಿ 50,000 ಮೊಬೈಲ್ ಫೋನುಗಳನ್ನು ಅಕ್ಟೋಬರ್ ತಿಂಗಳು 1ರಲ್ಲಿ ಪತ್ತೆ ಮಾಡಿದೆ ಅಂತ ಅಧಿಕೃತ ಅಂಕಿಅಂಶಗಳು ತಿಳಿಸಿವೆ. ಸಂಚಾರ ಸಾಥಿ ಅಪ್ಲಿಕೇಶನ್ನ ಕಾರ್ಯವೈಖರಿಗಳೇನು? ಸೈಬರ್ ವಂಚಕ ಜಾಲದ ವಿರುದ್ಧ ದೂರು ನೀಡಬಹುದು. ಸ್ಮಾರ್ಟ್ಫೋನ್ ಬಳಕೆದಾರರಿಗೆ ಶಂಕಾಸ್ಪದ ಕರೆಗಳು, SMS, KYC ವಿವರ ಕೋರುವಂತಹ ವಂಚಕ ವಾಟ್ಸ್ಆಪ್ ಸಂದೇಶಗಳು ಬಂದಲ್ಲಿ ಮತ್ತು ಬೇನಾಮಿ ಹಗರಣಗಳು, ಫಿಶಿಂಗ್ ಲಿಂಕ್ಸ್ ಬಂದಲ್ಲಿ ಸಂಚಾರ ಸಾಥಿಗೆ ರಿಪೋರ್ಟ್ ಮಾಡಬಹುದು. ವಂಚಕ ಪ್ಯಾಟರ್ನ್ಗಳನ್ನು ಪತ್ತೆ ಮಾಡುವಲ್ಲಿ ಅಧಿಕಾರಿಗಳಿಗೆ ಸಂಚಾರ ಸಾಥಿ ನೆರವು ಮಾಡುತ್ತೆ. ಆದರೂ ಹಣಕಾಸು ವಂಚನೆಯಂತಹ ಪ್ರಕರಣಗಳ ಬಗ್ಗೆ 1930 ಅಥವಾ cybercrime.gov.inಗೆ ದೂರು ನೀಡಬೇಕು. ಅನಪೇಕ್ಷಿತ ವಾಣಿಜ್ಯ ಕರೆಗಳು ಮತ್ತು ಸಂದೇಶಗಳ ವಿರುದ್ಧ ದೂರು. ಟ್ರಾಯ್ ನಿಯಮಗಳನ್ನು ಉಲ್ಲಂಘಿಸಿದ ವಂಚಕ ಕರೆಗಳು ಮತ್ತು ಅನಪೇಕ್ಷಿತ ವಾಣಿಜ್ಯ ಕರೆಗಳ ಹಾಗೂ ಸಂದೇಶಗಳ ವಿರುದ್ಧ ಗ್ರಾಹಕರು ಸಂಚಾರ ಸಾಥಿಗೆ ದೂರನ್ನು ಕೊಡಬಹುದು. 7 ದಿನಗಳ ಒಳಗೆ ದೂರು ಕೊಟ್ಟಲ್ಲಿ ಸಂದೇಶ ಕಳುಹಿಸಿದವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೆ ಸಂಚಾರ ಸಾಥಿ. ದುರುದ್ದೇಶಪೂರಿತ ಲಿಂಕ್ಗಳು ಮತ್ತು ಆ್ಯಪ್ಗಳು, ಅಸುರಕ್ಷಿತ ಎಪಿಕೆಗಳು ಮತ್ತು ವಂಚಕ ವೆಬ್ಸೈಟ್ಗಳ ವಿರುದ್ಧ ಸಂಚಾರ ಸಾಥಿಗೆ ದೂರು ನೀಡಬಹುದು. ತನ್ಮೂಲಕ ಸೈಬರ್ ಬೆದರಿಕೆಗಳ ಪತ್ತೆ ಹಚ್ಚಿ ತ್ವರಿತ ಪ್ರತಿಕ್ರಿಯೆಯನ್ನು ನೀಡಲು ಅಧಿಕಾರಿಗಳಿಗೆ ಸಾಧ್ಯವಾಗುತ್ತೆ. ನಿಮ್ಮ ಗುರುತು ಚೀಟಿಗೆ ಲಿಂಕ್ ಆಗಿರುವ ಮೊಬೈಲ್ ಕನೆಕ್ಷನ್ಗಳ ಪತ್ತೆ. ನಿಮ್ಮ ಗುರುತು ಚೀಟಿ ಬಳಸಿಕೊಂಡು ಪಡೆಯಲಾಗಿರುವಂತಹ ಮೊಬೈಲ್ ನಂಬರ್ಗಳು ಎಷ್ಟಿವೆ ಎನ್ನುವುದರ ಮಾಹಿತಿ ನೀಡುವುದು ಮತ್ತು ನಿಮಗರಿವಿಲ್ಲದಂತೆಯೇ ಪಡೆಯಲಾಗಿರುವಂತಹ ಸಿಮ್ ಕಾರ್ಡ್ಗಳ ಪತ್ತೆಗೆ ನೆರವಾಗುವುದು ಸಂಚಾರ ಸಾಥಿ. ಕಳೆದು ಹೋದ ಅಥವಾ ಕಳವಾದ ಫೋನ್ ಬ್ಲಾಕ್. ಕಳೆದು ಹೋಗಿರುವ ಅಥವಾ ಕಳವಾಗಿರುವ ಫೋನ್ಗಳ IMEI ಅನ್ನು ಬ್ಲಾಕ್ ಮಾಡಲು ಬಳಕೆದಾರರಿಗೆ ಅವಕಾಶವನ್ನು ನೀಡುತ್ತೆ. ಇದರಿಂದ ಫೋನ್ ಕದ್ದವರಿಗೆ ಫೋನ್ ಬಳಸಲು ಅಸಾಧ್ಯವಾಗುತ್ತೆ. ಫೋನ್ ಪತ್ತೆಯಾದ ನಂತರವೇ ಫೋನ್ ಅನ್ನ ಸಂಚಾರ ಸಾಥಿ ಅನ್ಬ್ಲಾಕ್ ಮಾಡುತ್ತೆ. ಫೋನ್ನ ನೈಜತೆಯ ಪರಾಮರ್ಶೆ. ಫೋನ್ನ IMEI validate ಮಾಡೋ ಮುಖೇನ ಫೋನ್ ನಕಲಿಯೋ ಅಸಲಿಯೋ ಎನ್ನುವುದನ್ನು ಪತ್ತೆ ಮಾಡಲು ಬಳಕೆದಾರರಿಗೆ ಸಹಕರಿಸುತ್ತೆ. ಮುಖ್ಯವಾಗಿ ಸೆಕೆಂಡ್ ಹ್ಯಾಂಡ್ ಫೋನ್ ಖರೀದಿಸುವಾಗ ಸಂಚಾರ ಸಾಥಿ ಪ್ರಯೋಜನಕಾರಿ. ಭಾರತೀಯ ಫೋನ್ ನಂಬರ್ಗಳನ್ನು ಹೋಲುವ ನಂಬರ್ಗಳಿಂದ ಅಂತಾರಾಷ್ಟ್ರೀಯ ಕರೆ ಬಂದಲ್ಲಿ ಕೆಲವು ಹಗರಣಕೋರರು ಮಾಮೂಲಾಗಿ +91 ಕಾಲ್ಗಳಂತೆ ತೋರುವಂತಹ ನಂಬರ್ಗಳಿಂದ ಅಂತಾರಾಷ್ಟ್ರೀಯ ಕರೆ ಮಾಡಲು ಅಕ್ರಮವಾಗಿ ಟೆಲಿಕಾಂ ವ್ಯವಸ್ಥೆಗಳನ್ನು ದುರ್ಬಳಕೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಸಂಚಾರ ಸಾಥಿಯ ಮೊರೆ ಹೋಗಬಹುದು. ಸ್ಥಳೀಯ ಇಂಟರ್ನೆಟ್ ಸೇವಾ ಪೂರೈಕೆದಾರರ ಪತ್ತೆ. ಗ್ರಾಹಕರಿಗೆ ತಮ್ಮೂರಿನ ಇಂಟರ್ನೆಟ್ ಸೇವಾ ಪೂರೈಕೆದಾರರು ಯಾರು ಅಂತ ಅರಿಯಲು ಸಂಚಾರ ಸಾಥಿ ನೆರವಾಗುತ್ತೆ. ವಿಶ್ವಾಸಾರ್ಹ ಸಂಪರ್ಕಗಳ ಪರಾಮರ್ಶೆ ಮತ್ತು ಹೆಲ್ಪ್ಲೈನ್ ನಂಬರ್ಗಳು, ಕಸ್ಟಮರ್ ಕೇರ್ ನಂಬರ್ಗಳು, ಬ್ಯಾಂಕ್ಗಳು ಮತ್ತಿತರ ಪ್ರಮುಖ ಸಂಸ್ಥೆಗಳ ಇಮೇಲ್ ಮತ್ತು ವೆಬ್ಸೈಟ್ಗಳ ನೈಜತೆಯನ್ನು ದೃಢೀಕರಿಸಲು ಡೈರೆಕ್ಟರಿಯನ್ನು ಒದಗಿಸುವುದು ಸಂಚಾರ ಸಾಥಿ. ಸಂಚಾರ ಸಾಥಿ ಅಪ್ಲಿಕೇಶನ್ ಜನರ ಖಾಸಗಿತನಕ್ಕೆ ಧಕ್ಕೆ ಉಂಟು ಮಾಡುತ್ತದೆಯೇ? ಸಂಚಾರ ಸಾಥಿ ಮೊಬೈಲ್ ಆಪ್ ಬಳಸಿಕೊಂಡು ಕೇಂದ್ರ ಸರ್ಕಾರವು ಬೇಹುಗಾರಿಕೆ ನಡೆಸಬಹುದು, ಹಾಗೆಯೇ ಇದು ಜನರ ಖಾಸಗಿತನಕ್ಕೆ ಧಕ್ಕೆ ಉಂಟು ಮಾಡಬಹುದು ಅಂತ ವಿಪಕ್ಷಗಳು ಆರೋಪವನ್ನ ಮಾಡಿದೆ. ಇದಕ್ಕೆ ಸ್ಪಷ್ಟನೆಯನ್ನ ನೀಡಿರುವಂತಹ ಕೇಂದ್ರ ಟೆಲಿಕಾಂ ಖಾತೆಯ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು, ಜನರು ಈ ಅಪ್ಲಿಕೇಶನ್ ಅನ್ನು ಡಿಲೀಟ್ ಮಾಡುವ ಅವಕಾಶವನ್ನ ನೀಡಲಾಗುತ್ತೆ. ಹಾಗೆಯೇ ಈ ಅಪ್ಲಿಕೇಶನ್ ಅನ್ನ ರಿಜಿಸ್ಟರ್ಡ್ ಅಂದ್ರೆ ಆಕ್ಟಿವ್ ಮಾಡದೇ ಇದ್ದರೆ ಇದು ನಿಷ್ಕ್ರಿಯವಾಗಿಯೇ ಇರ್ತದೆ ಅಂತ ಹೇಳಿದ್ದಾರೆ. ಖಾಸಗಿ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳು ಎಷ್ಟು ಸುರಕ್ಷಿತ? ಸೈಬರ್ ಸುರಕ್ಷತೆಗಾಗಿ ಸರ್ಕಾರದ ಇಲಾಖೆಯಿಂದ ಅಭಿವೃದ್ಧಿಗೊಂಡಿರುವಂತಹ ಸಂಚಾರ ಸಾಥಿ ಅಪ್ಲಿಕೇಶನ್ ಜನರ ಖಾಸಗಿತನಕ್ಕೆ ಧಕ್ಕೆ ಉಂಟು ಮಾಡಬಹುದು, ಸರ್ಕಾರ ಬೇಹುಗಾರಿಕೆ ನಡೆಸಬಹುದು ಅಂತ ವಿಪಕ್ಷಗಳು ಆರೋಪವನ್ನ ಮಾಡ್ತಾ ಇದೆ. ಆದರೆ ನಾವು ಬಳಸ್ತಾ ಇರುವಂತಹ ಖಾಸಗಿ ಕಂಪನಿಗಳ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳು ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆ ಉದ್ಭವಿಸುತ್ತೆ. 2022ರಲ್ಲಿ 500 ಮಿಲಿಯನ್ ವಾಟ್ಸ್ಆಪ್ ಬಳಕೆದಾರರ ಮೊಬೈಲ್ ನಂಬರ್ ಮತ್ತು ವೈಯಕ್ತಿಕ ಮಾಹಿತಿಗಳನ್ನು ಸೋರಿಕೆ ಮಾಡಿ ಮಾರಾಟ ಮಾಡಲಾಗಿತ್ತು ಎಂಬ ಸುದ್ದಿ ವರದಿಯಾಗಿತ್ತು. ಇದೇ 2025ರ ಮೇ ತಿಂಗಳಿನಲ್ಲಿ 1.2 ಬಿಲಿಯನ್ Facebook ಖಾತೆಗಳ ಖಾಸಗಿ ಮಾಹಿತಿಗಳನ್ನು ಹ್ಯಾಕ್ ಮಾಡಿ ಸೋರಿಕೆ ಮಾಡಲಾಗಿತ್ತು ಅಂತ ಅಂತಾರಾಷ್ಟ್ರೀಯ ಮಟ್ಟದ ಸೈಬರ್ ಸೆಕ್ಯೂರಿಟಿಯ ವೆಬ್ ಪೋರ್ಟಲ್ ಒಂದು ವರದಿ ಮಾಡಿತ್ತು. ಭಾರತವೇ ಈ ಖಾಸಗಿ ಸೋಷಿಯಲ್ ಮೀಡಿಯಾ ಕಂಪನಿಗಳಿಗೆ ದೊಡ್ಡ ಮಾರ್ಕೆಟ್. ಈ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಸೋಷಿಯಲ್ ಮೀಡಿಯಾ ಬಳಕೆದಾರರ ವೈಯಕ್ತಿಕ ಮಾಹಿತಿಗಳು ಸೋರಿಕೆಯಾದಾಗ ಆತಂಕಗೊಳ್ಳದಂತಹ ಜನತೆ ಹಾಗೆಯೇ ವಿಪಕ್ಷಗಳು ಸರ್ಕಾರದ ಅಪ್ಲಿಕೇಶನ್ನಿಂದ ಧಕ್ಕೆ ಉಂಟಾಗ್ತದೆ ಅಂತ ಆರೋಪ ಮಾಡ್ತಾ ಇರುವುದು ಡಬಲ್ ಸ್ಟ್ಯಾಂಡರ್ಡ್ ಅಲ್ವೇ? ಅಂದಹಾಗೆ ಸರ್ಕಾರವು ಈ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಾ ಇರುವಂಥದ್ದು ಜನಸಾಮಾನ್ಯರ ಒಳಿತಿಗಾಗಿಯೇ ಹೊರತು ಬೇಹುಗಾರಿಕೆ ಮಾಡಲಿಕ್ಕಲ್ಲ. ಜನಸಾಮಾನ್ಯರ ಬೇಹುಗಾರಿಕೆಯಿಂದ ಸರ್ಕಾರಕ್ಕೆ ಯಾವ ಪ್ರಯೋಜನವೂ ಕೂಡ ಇರಲಾರದು.